ಬೇಟೆಯಾಡುತ್ತಿದ್ದ ಜಿಂಕೆಗಳನ್ನು ರಕ್ಷಿಸಲು ಬಿಲ್ಲುಗಾರಿಕೆಯನ್ನು ಕಲಿಯಲು ಬಯಸಿದ. ದ್ರೋಣಾಚಾರ್ಯರು ಹಸ್ತಿನಾಪುರದ ರಾಜಮನೆತನದ ಗುರುಗಳಾಗಿದ್ದರು. ಅವರು ಪಾಂಡವರಾದ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವರಿಗೆ ಬಿಲ್ಲುಗಾರಿಕೆಯನ್ನು ಕಲಿಸಲು ಆಜ್ಞೆಯಾಗಿತ್ತು. ಒಂದು ದಿನ ಏಕಲವ್ಯನು ದ್ರೋಣಾಚಾರ್ಯರ ಗುರುಕುಲಕ್ಕೆ ಹೊರಟನು. ಪ್ರಣಾಮಗಳು ದ್ರೋಣಾಚಾರ್ಯರೇ, ನಾನು ಏಕಲವ್ಯ, ಬಡ ಬೇಟೆಗಾರನ ಮಗ. ದಯವಿಟ್ಟು ನೀವು ನನ್ನನ್ನು ನಿಮ್ಮ ಶಿಷ್ಯನಾಗಿ ಸ್ವೀಕರಿಸಿ ನನಗೂ ಅತ್ಯದ್ಭುತ ಬಿಲ್ವಿದ್ಯೆಯನ್ನು ಕಲಿಸಿಕೊಡಿ. ಏಕಲವ್ಯ, ಇದು ನನ್ನಿಂದ ಸಾಧ್ಯವಿಲ್ಲ. ಏಕೆಂದರೆ ರಾಜಕುಲದವರಿಗೆ ಮಾತ್ರ ಹೇಳಿಕೊಳ್ಳಬಲ್ಲೆ. ಅದರಲ್ಲಿಯೂ ಬಿಲ್ವಿದ್ಯೆಯಲ್ಲಿ ನಿಪುಣನಾದ ಅರ್ಜುನನನ್ನು ಸರ್ವಶ್ರೇಷ್ಠ ಧನುರ್ಧಾರಿ.